ಲಕ್ಕಿಹಳ್ಳಿಯ ಪರಿಸಿರಿ ನ್ಯಾಚುರಲ್ಸ್ ಲೊಕೇಶನ್ ಅವ್ರದ ಮಿಲ್ ನೋಡ್ಕೊಂಡು ಬಂದಮೇಲೆ ನಾವು ಬೆಳಗ್ಗೆ ನಮ್ಮ ಯಾರು ಶಮೀರ್ ಅವ್ರ ತೋಟ ಭೇಟಿ ಕೊಟ್ಟಿದ್ವಿ. ಆ ತೋಟ ಭೇಟಿ ಕೊಟ್ಟ ಮೇಲೆ ಒಂದು ತುಂಬ ವಿಶೇಷವಾಗಿ ಆಸಕ್ತಿ ಇರೋಂಥ ಒಂದು ಜಾಗಕ್ಕೆ ಭೇಟಿ ಕೊಟ್ವಿ. ಅದೇ ಚಿತ್ರದುರ್ಗದ ಚಳ್ಳಕೆರೆ ರೋಡಲ್ಲಿರುವ ಮದಕರಿಪುರದಲ್ಲಿರುವಂಥ ಒಂದು ಯಾವುದು ಕುಮಾರ್ ಅವರ ನ್ಯಾರೋ ಅಗ್ರೋಟೆಕ್ ಅಂತ ಹೇಳಿ ಒಂದು ಸಂಸ್ಥೆ ಅಥವಾ ಒಂದು ಕಂಪ್ನಿ. ಇಲ್ಲಿ ನೋಡ್ತಾ ಇರೋಂಥದ್ದು ನೀವು ನಿಂಬೆ ಹುಲ್ಲಿನ ಎಕ್ಸ್ಟ್ರಾಕ್ಷನ್ ಮಾಡ್ತಾ ಇದ್ದಾರೆ. ಅವ್ರು ಹೇಳೋ ಅಂಥದ್ದು, ನೀವು ನಿಂಬೆ ಹುಲ್ಲು ಎಷ್ಟೇ ಬೆಳೆದು ಕೊಡಿ, ನಾವು ಅದನ್ನು ಬೈಬ್ಯಾಕ್ ಮಾಡ್ತೀವಿ ಅಂತ ಹೇಳಿ. ಜೊತೆಯಲ್ಲಿ ನುಗ್ಗೆ ಸೊಪ್ಪಿರ್ಬೋದು ಅಥವಾ ಪುದೀನ ಸೊಪ್ಪಿರ್ಬೋದು, ದವನ ಇರ್ಬೋದು, ಕರಿಬೇವು ಇರ್ಬೋದು, ಈ ರೀತಿಯ ಅನೇಕ ವಸ್ತುಗಳು ನೀವು ಬೆಳೆದು ಕೊಟ್ಟರೆ ನಾವು ತೊಗೊಳ್ತೀವಿ ಅಂತ. ಮುಂದೆ
ಬಲ್ಕಲ್ಲಿ ಕೊಟ್ಟರೆ ಏನಾಗುತ್ತೆ, ನಿಮಗೆ ರೇಟ್ ಕಡಿಮೆ ಇರುತ್ತೆ.
ಗೊತ್ತಾಗ್ತಾ ಹೋಗುತ್ತೆ.
ಇದು ಅಶ್ವಗಂಧ ಬೇರು, ಇದು ನುಗ್ಗೆ ಸೊಪ್ಪು, ಈ ಥರ ಕೊಡಬೇಕು.
ಡಿಸ್ಕ್ರಿಪ್ಷನ್ ಫೋನ್ ನಂಬರ್ ಇದೆ, ಅವ್ರ ಫೋನ್ ನಿಮಗೆ ವಿಷಯ
ಅಂದ್ರೆ ಈ ಥರ ಎಲ್ಲ ಫಾರ್ಮರ್ ಗ್ರೇಡ್ ತೋರಿಸ್ತೀನಿ ನಾನು. ಇದು ಮಾಡುತ್ತೆ. ಬನ್ನಿ ಬನ್ನಿ ಬನ್ನಿ, ಒಳಗೆ ಬನ್ನಿ.
ಸ್ವಲ್ಪ ಹಿಂಗೆ ಮಾಡ್ರಿ.
ಬನ್ನಿ ಬನ್ನಿ.
ಆ ಕಡೆ ಹೋಗ್ರಿ ಹಿಂಗೆ.
ಬರುತ್ತೆ. ಹಾಗೆ ಕೊಡ್ತೀವಿ ಬೀಜ ನಾವು. ನೀವು ಬೆಳೆದು ಕೊಟ್ರೆ ಇದಕ್ಕೆ ಕಾಸ್ಟ್ ತಗೊಳಲ್ಲ. ನುಗ್ಗೆ ನಾವು ದುಡ್ಡು ಕೊಡ್ಬೇಕು ನೀವು. ನುಗ್ಗೆ ಬೀಜಕ್ಕೆ ನೀವು ದುಡ್ಡು ಕೊಡ್ಬೇಕು. ಯಾಕಂದ್ರೆ ಅದು 10,000 ಕಾಸ್ಟ್ ಆಗುತ್ತೆ. 2.5 ಕೆಜಿ ನೀವು 7 ಕೆಜಿ ಬೇಕಿದು. ಹೌದು, ಇದು 7 ಕೆಜಿ ಬೇಕು. ನುಗ್ಗೆ 2.5 ಕೆಜಿ ಸಾಕು ಒಂದು ಎಕರೆ. ಆಗಸ್ಟಲ್ಲಿ ಬಿತ್ತನೆ ಮಾಡಬೇಕು.
ಸರ್, ನುಗ್ಗೆ ಬೀಜಕ್ಕೆ 10,000 ಕೊಡಬೇಕಾ?
ಇಲ್ಲ, 3,000. ಹೇಳಿದ್ನಲ್ಲ ಅವತ್ತೇ.
3,000 ರೂಪಾಯಿ ಕೆಜಿ.
ಹಾಂ, ಇಲ್ಲ, ದಪ್ಪ ಬರುತ್ತೆ. ಇನ್ನು ಇದೆ ನೋಡ್ರಿ, ಇದು ಕಟ್ಟಾಗಿದೆ. ಸಿ, ಇದು ಹೈಯೆಸ್ಟ್ ಇದೆ ನೋಡಿ, ಇಲ್ಲಿದೆ ನೋಡಿ, ಇಲ್ಲಿ ಇಷ್ಟು ದಪ್ಪ ಬರುತ್ತೆ. ಈಗ ನೋಡಿ, ಇಲ್ಲಿದೆ ನೋಡಿ.
ಈಗ ನುಗ್ಗೆ ಸೊಪ್ಪು ಯಾವ ಫಾರ್ಮಲ್ಲಿ ಕೊಡ್ಬೇಕು ಸರ್ ನಾವು ನಿಮಗೆ ಕೊಟ್ಟರೆ?
ಸರ್, ಡ್ರೈನ್ ಇಲ್ಲಿ ತೋರಿಸಿ ನಿಮಗೆ. ಪಾಸ್ ಆದರೆ 110 ಬರುತ್ತೆ. ಇನ್ನು ಹೆವಿ ಮೆಟಲ್ ಪಾಸ್ ಆದರೆ 120 ಬರುತ್ತೆ. ಹೆವಿ ಮೆಟಲ್ ಫೇಲ್ ಆಗಿ ಬರೀ PR pass ಆದರೆ 110 ಇರುತ್ತೆ. ಫೇಲ್ ಆಯ್ತು ಅಂದರೆ 90 ರೂಪಾಯಿ ಬರುತ್ತೆ. ಅಲ್ಲಿ 90 ರೂಪಾಯಿ ಫಿಕ್ಸ್ ಇರುತ್ತೆ ಯಾವಾಗಲೂ. ಟೆಸ್ಟಿಂಗ್ ಬೇಡ ಸರ್, ನಮ್ಮದು ಈ ಸತಿ ಫೇಲ್ ಆಗುತ್ತೆ ಅಂತ ನೀವು ಹೇಳ್ಬೇಕು. ಹೆಂಗಾಗುತ್ತೆ ಅಂದರೆ, ಪಕ್ಕದಲ್ಲಿ ನೇಪರ್ ಹುಲ್ಲು ಹಾಕೊಳ್ಳಿ ಅಂತ ನಾನು ನಿಮಗೆ ಹೇಳಿದ್ದೆ, ಬಾರ್ಡರ್ ಬಫರ್ ಕ್ರಾಪ್ಸ್ ಅಂತ. ಅದೇನಾರ ಕಟ್ ಮಾಡಿದಾಗ ನೀವು ಕಟ್ ಮಾಡಿ ಹಾಕಿರ್ತೀರ, ಯಾರು ಹತ್ತಿ ಗಿಡ ಹಾಕಿ ಸ್ಪ್ರೇ ಮಾಡ್ತಾನೆ, ಅದು ಬರುತ್ತೆ, ಕಂಟಮಿನೇಷನ್ ಆಗಿದೆ. ಯಾರಿಗೆ ಸ್ಪ್ರೇ ಮಿಷಿನ್ ಸಪ್ರೇಟಾಗಿ ಶೇರ್ ಮಾಡಿರ್ತೀರಾ, ಅದನ್ನು ಹೊಡೆದಿರ್ತೀರಾ, ಅದನ್ನು ಟೆಸ್ಟ್ ಮಾಡಬೇಡಿ ಸರ್ ಅಂದ್ರೆ 100 ರೂಪಾಯಿ ಕೊಡ್ತೀವಿ. ಯಾಕಂದ್ರೆ 18,000 ರೂಪಾಯಿ ಟೆಸ್ಟಿಂಗ್ ಚಾರ್ಜ್ ಹೋಗುತ್ತೆ, ಅದನ್ನು ನಿಮಗೆ ಕೊಡ್ತೀವಿ. ಟೆಸ್ಟ್ ಮಾಡ್ಕೊಂಡು ಮಾಡೋ ಅಂತ ನೀಡೇನಿದೆ ಅಲ್ಲಿ ಗೊತ್ತಾಗುತ್ತೆ. ನಾವು ವಿಸಿಟ್ ಮಾಡ್ತಾ ಇರ್ತೀವಿ ನಿಮ್ಮ ಜಮೀನಿಗೆ, ನಾವು ಪ್ರತಿ ತಿಂಗಳು ಬರ್ತೀವಿ. ಬಂದ ನಮಗೆ ಗೊತ್ತಾಗುತ್ತೆ ಏನು ಎತ್ತ ಅಂತ. ಆದ್ರೆ ಒಂದು ತಿಂಗಳೊಳಗೆ ಮಧ್ಯೆ ಏನು ಬೇಕಾದ್ರೆ ಆಗ್ಬೋದಲ್ಲ, ಆದ್ರೆ ನಿಮಗೆ ಗೊತ್ತಿರುತ್ತೆ ಏನಾಗಿದೆ ಅಂತ, ಯಾವ ಜಮೀನಿಗೆ ನಾನು ಏನು ಹಾಕಿದ್ದೀನಿ ಏನಿಲ್ಲ ಅಂತ. ಟೆಸ್ಟಿಂಗ್ ಕಳಿಸ್ಬೇಡಿ ಸರ್, ನಮಗೆ ಕೊಡಿ 100 ರೂಪಾಯಿ ಅಂದರೆ ಕೊಡ್ತೀವಿ. ಟೆಸ್ಟಿಂಗ್ ಕಳಿಸಿ ಸರ್, ನಾನು 120 ಬೇಕಂದ್ರೆ ಕೊಡ್ತೀವಿ. ಆರ್ಗ್ಯಾನಿಕ್ ಸರ್ಟಿಫಿಕೇಷನ್ ಆದಮೇಲೆ 140 ಬರುತ್ತೆ. ಆಮೇಲೆ ನೀವು ಡ್ರೈಯರ್ ಹಾಕೊಂಡು ಅದಕ್ಕೆ ಮೈಕ್ರೋಬಲ್ ಕಂಟ್ರೋಲ್ ಮಾಡಿ ಇದೇ ಗ್ರೀನ್ ಕಲರ್ ಕೊಟ್ಟರೆ ಜಾಸ್ತಿ ಆಗುತ್ತೆ. ಡ್ರೈಯರ್ ಹಾಕೊಂಡು ಕೊಟ್ಟರೆ ಸರ್, ಡ್ರೈಯರ್ ಕೊಟ್ಟರೆ ನಿಮಗೆ 160 ಕೊಡ್ಬೋದು ನಾವು.
ಓಕೆ ಓಕೆ ಓಕೆ
ಯಾಕಂದರೆ ಸರ್, 7,000 ಗಿಡ ಬರುತ್ತೆ.
ಒಂದು ಎಕರೆಗೆ ಎಷ್ಟು ಗಿಡ ಕೊಡುತ್ತೆ ಸರ್ ಲೆಕ್ಕ? ಒಂದು ಎಕರೆಗೆ?
ಹೌದು.
7,000 ಗಿಡ, ಇನ್ನೊಂದ್ಸತಿ ಹೇಳ್ತೀನಿ, ಒಂದು ಎಕರೆನಲ್ಲಿ 6,800ರಿಂದ 7,200 ಗಿಡ ಕೂರುತ್ತೆ. ಸ್ಪೇಸ್ ಬಂದು ಸಾಲಿಂದ ಸಾಲಿ 3, ಗಿಡದಿಂದ ಗಿಡಕ್ಕೆ 2, 4 ಅಡಿ ಮಾಡಿ 1.5 ಅಡಿ ಮಾಡ್ಬೋದು. ನನಗಿಲ್ಲ ದೊಡ್ಡ ಟ್ರ್ಯಾಕ್ಟರ್ ಇದೆ ಅಂದ್ರೆ 5 1.5 ಮಾಡ್ಬೋದು. ಅದು 6,500 ಗಿಡ ಕೂರುತ್ತೆ. 6,000ರಿಂದ 6,500 ಬಾರ್ಡ್ರದಲ್ಲಿ ಕರೆಕ್ಟಾಗಿ ಎಡ್ಜಿ ಕೂತ್ಕೊಂಡ್ರೆ. ಬಾರ್ಡ್ರ್ ನೀವು 5 ಅಡಿ 10 ಅಡಿ ಗ್ಯಾಪ್ ಬಿಟ್ರೆ ಕಡಿಮೆನೇ ಆಗೋದು. ಯಾಕಂದ್ರೆ ಬಾರ್ಡ್ರ್ ಗಿಡನೇ ಕೂರೋದಿರುತ್ತೆ. ಒಬ್ಬರು 10 ಗಿಡ ಕೂರಲ್ಲ ಅಂತಾರೆ, ಬಾರ್ಡ್ರ್ ಬಿಟ್ಟಿರ್ತಾರೆ. 10 ಅಡಿ ಸುತ್ತ ಬಿಟ್ರೆ ಹೆಂಗ್ ಹಾಕತ್ತೆ? ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಕೂತ್ಕೊಂಡ್ರೆ ನಾಟಿ ಮಾಡಿ ಒಂದು ತಿಂಗಳು ಚೂಟು ಬೇಕು, 1 ಅಡಿ ಬರುತ್ತೆ. ನೆಕ್ಸ್ಟ್ ನಂತರದಲ್ಲಿ ಏನಾಗುತ್ತೆ, ಅದು 60 ದಿವಸಕ್ಕೆ ಎಲ್ಲ ಬ್ರಾಂಚಸ್ ಹೊಡ್ಕೊಂಡ್ ಬರುತ್ತೆ, ಸ್ಟಾರ್ಟ್ ಮಾಡೋದು ಕೀಳಕ್ಕೆ.
ಹ್ಞೂ ಹ್ಞೂ ಹ್ಞೂ
50% ಬಾಟಮ್ ಲೀವ್ಸ್ ಅನ್ನು ಕೀಳ್ಬೇಕು, ಯಾಕಂದ್ರೆ ಹಳದಿ ಆಗುತ್ತೆ ಬಿಟ್ರೆ. ಅದು ಗ್ರಾಜುವಲ್ ಗ್ರೋ ಆದ್ರೆ ಬಲ್ತಂಗೆಲ್ಲ ಹಳದಿ ಆಗುತ್ತೆ. ಅದನ್ನ ಕೀಳ್ಬೇಕು, ತಾಡ್ಪಲ್ ಮೇಲೆ ಹಾಕ್ಬೇಕು. 5 ಅವರ್ ಬಿಸಿಲಿದ್ರೆ ಒಣಗುತ್ತೆ. ಕೊಡಿ ಬಿಟ್ರೆ ಎಲ್ಲ ಸಪ್ರೇಟ್ ಆಗುತ್ತೆ. ವಿಡಿಯೋ ಹಾಕಿದ್ದೀನಿ ನಿಮಗೆ, ಬೇಕಾದ್ರೆ ಹಾಯ್ ಅಂತ ಕಳ್ಸಿದ್ರೆ ವಿಡಿಯೋ ಹಾಕ್ತೀನಿ. ಡ್ರೈ ಮಾಡಿ ಕೊಡಿ, ಚೀಲ ತುಂಬ ಅವತ್ತಿಂದ ಅವತ್ತೇ ಆಗುತ್ತೆ. ಸಪೋಸ್ ಮಳೆ ಬಂತು ನಮಗೆ ಮಧ್ಯಾಹ್ನಕ್ಕೆ ಕ್ಲೌಡಿ ವೆದರ್ ಆಗಿದೆ ಅಂದ್ರೆ ಮುಚ್ಚಂಗಿಲ್ಲ, ಈರುಳ್ಳಿ ತರ ಶೆಡ್ ಮಾಡಿ ಚಾವಣಿಗೆ ಕೈ ಬಿಡಬೇಕು. ನೆಕ್ಸ್ಟ್ ಡೇ ಒಣಗುತ್ತೆ, ತುಂಬಿಡಬೇಕು. ಇಲ್ಲ ಮಳೆ ಬರ್ತದೆ ಇದ್ರೆ ಶೆಡ್ ಇದ್ರೆ ತಂತಿ ಕಟ್ಕೊಂಡು ನೇತಾಕಿದ್ರೆ 3 ದಿನಕ್ಕೆ ಒಣಗುತ್ತೆ ನೆರಳಲ್ಲೇ. 3 ದಿನಕ್ಕೆ ಬಂದು 1 ಗಂಟೆ ಬಿಸಿಲಲ್ಲಿ ಹಾಕ್ಬೋದು. ಹಾಗೆ ಮಾಡ್ಕೊಂಡ್ರೆ 3 ತಿಂಗಳಲ್ಲಿ ನಿಮಗೆ ನೆಕ್ಸ್ಟ್ 60-90 ದಿವಸಕ್ಕೆ ಕಟ್ ಮಾಡ್ದಂಗೆ ರೇಷ್ಮೆಯಲ್ಲಿ ಚೂಟಿರ್ತೀರ ಅಲ್ಲಿಗೆ. ಹಂಗೆ ಒಂದು ಗಿಡಕ್ಕೆ ನಿಮಗೆ 70ರಿಂದ 80 ಗ್ರಾಮ್ ಡ್ರೈ ಲೀವ್ಸ್ ಬರುತ್ತೆ ಒಂದು ಗಿಡಕ್ಕೆ. ನೀವು ಚೆಕ್ ಮಾಡ್ಕೋಬೇಕು ಅನ್ನಂಗಿದ್ರೆ ಒಂದು 5 ಅಡಿ ಕೊನೆ ಯಾವ್ದಾನ ನುಗ್ಗೆ ಮರ ನೀವೇ ಕಟ್ ಮಾಡಿ ಎಲ್ಲ ಕಿತ್ತು ಒಣಗಿಸಿ ತೂಕ ಮಾಡಿ 120 ಬರುತ್ತೆ. ಬಟ್ ನಾನು ತಗೊಂತಿರೋದು 80, ವರ್ಸ್ಟ್ ಕಂಡೀಷನ್ ಬೆಳೆ ಹೇಳೋದು ನಾನು ಯಾವತ್ತು.
ವರ್ಷದ ಹೇಳ್ತಿದ್ದೀರಾ ನೀವು ಒಂದು ಹಾರ್ವೆಸ್ಟಿಗೆ?
ಒಂದು ಹಾರ್ವೆಸ್ಟ್.
ಒಂದು harvest ಗೆ,
3 ತಿಂಗಳಲ್ಲಿ. 3 ತಿಂಗಳಲ್ಲಿ 450ರಿಂದ 500 ಕೆಜಿ ಡ್ರೈ ಲೀವ್ಸ್ ಬರುತ್ತೆ.
ಹಾಂ ಹಾಂ
ನಿಮಗೆ ಯೂನಿಫಾರ್ಮಿಟಿ 6 ಅಡಿ ಎಲ್ಲವೂ 7 ಅಡಿ ಇದೆ ಅಂದ್ರೆ 600 ಕೆಜಿ ಹೋಗುತ್ತೆ.
ಹ್ಞೂ ಹ್ಞೂ
100% 600 ಕೆಜಿ ತಗೊಂಡ್ರೆ ಇದ್ದಾರೆ. ಬಟ್ ನಾನು ಹೇಳೋದು ವರ್ಸ್ಟ್ ಕಂಡೀಷನ್ 400ರಿಂದ 450 ಕೆಜಿ ಬರುತ್ತೆ. ನಿಮಗೆ 100 ರುಪೀಸ್ ಅಂತ 45ರಿಂದ 50,000 ರೂಪಾಯಿ ಬಂತು.
ಒಂದು ವರ್ಷ.
ನೆಕ್ಸ್ಟ್ 45 ದಿವಸ ಮತ್ತೆ ಬರುತ್ತೆ ಕಟ್ ಮಾಡಿದಾಗ. ಕಟ್ ಮಾಡಿದ್ರೆ ಬೇವಿನ ಎಣ್ಣೆ, ಗೋಮೂತ್ರ, ಮೊಟ್ಟೆ ಹೇಳಿದ್ದೀನಿ ನಿಮಗೆ ಒಂದ್ಸತಿ, ಅದನ್ನು ಸ್ಪ್ರೇ ಮಾಡಬೇಕು. ಇನ್ನೊಂದ್ಸತಿ ಚಿಗುರು ಬಂದಾಗ ಒಂದ್ಸತಿ ಸ್ಪ್ರೇ ಮಾಡಬೇಕು. ಇಷ್ಟು ನೀವು ಮಾಡಿದ್ರೆ ಹುಳ ಬರಲ್ಲ, ಇದಕ್ಕೆ ಪ್ರಾಬ್ಲಮೇ ಬರಲ್ಲ. ಅದನ್ನು ಮತ್ತೆ 45 ದಿವಸ ಸ್ಟಾರ್ಟ್ ಮಾಡಬೇಕು. ಇನ್ನೊಂದು 60 ದಿವಸದಲ್ಲಿ ಮತ್ತೆ ಕೀಳಬೇಕು. 90 ದಿವಸದಲ್ಲಿ ಪೂರ ಕಿತ್ತು 7 ಅಡಿಗೆ ಕಟ್ ಮಾಡ್ತೀವಿ. ಅವಾಗ ನಿಮಗೆ 500ರಿಂದ 550 ಕೆಜಿ ಡ್ರೈ ಲೀವ್ಸ್ ಬರುತ್ತೆ.
ಹ್ಞೂ ಹ್ಞೂ
ಅಲ್ಲಿಗೆ 50,000ರಿಂದ 55,000 ಆಯಿತು. ಮತ್ತೆ 9 ತಿಂಗಳು ಸೇಮ್ ಪ್ರೊಸೀಜರ್, ಅದು 600ರಿಂದ 650 ಕೆಜಿಗೆ ಹೋಗುತ್ತೆ. 12 ತಿಂಗಳಿಗೆ 800 ಕೆಜಿ ಬರುತ್ತೆ ಡ್ರೈ ಲೀವ್ಸ್. ಹಂಗೆ ವರ್ಷದಲ್ಲಿ 2,000ರಿಂದ 2,200 ಕೆಜಿ ಡ್ರೈ ಲೀವ್ಸ್ ಬರುತ್ತೆ.
ಹ್ಞೂ ಹ್ಞೂ
ಆ 800 ಬಂದರೆ 400ಕ್ಕೆ ಹೋಗುತ್ತೆ. ನಾನು ಹೇಳೋದು ಆವ್ರೇಜಲ್ಲಿ 2ರಿಂದ 2,200 ಕೆಜಿ ಬಂದ್ರೂ ನಿಮಗೆ 2,40,000ರಿಂದ 2ರಿಂದ 2.40 ಆಗುತ್ತೆ. ಒಂದು 50,000 ಖರ್ಚು ಬರುತ್ತೆ. 50,000 ಏನಕ್ಕೆ ಖರ್ಚು ಬರುತ್ತೆ ಅಂದರೆ ನಿಮಗೆ ಫಸ್ಟು ಡ್ರಿಪ್ ಇರಿಗೇಷನ್ ಒಂದು 15,000 ರೂಪಾಯಿ ಬೇಕು ನಿಮ್ಮ ಪ್ರಕಾರ. ಬೀಜ 3,000, ಸೋಯಿಂಗಿಂಗ್ 800. ಮಲ್ಚಿಂಗ್ ಬೇಡ ಮೇಡಮ್, ಮಲ್ಚಿಂಗ್ ಇಲ್ಲ ಅವಾಗ ಮಾಡಿದ್ದು ಬಿಡಿ. ಅದು ಮಲ್ಚಿಂಗ್ ಮಾಡಿದ್ರೆ ಲೆಡ್ ಬರುತ್ತೆ, ತೆಗಿಯೋಕ್ಕಾಗಲ್ಲ. ಕಳೆ ಅಂದರೆ ನೀವು ವಿತಿನ್ 3 ಮಂತಲ್ಲಿ ತೆಗಿಬೇಕಾಗತ್ತೆ ಅದು. ಮಲ್ಚಿಂಗ್ ಪೇಪರ್ ತೆಗಿಬೇಕಾಗತ್ತೆ. ಅದ್ರಲ್ಲಿ ಅದೆಲ್ಲ ಕರಿಗೆ ಅದ್ರಾಗ ಪುಡಿ ಆತಂದ್ರೆ ಲೆಡ್ ಬರುತ್ತೆ. ಮತ್ತು ಅದನ್ನು ತೆಗಿಯಕ್ಕೆ ನಮಗೆ ಆಗಲ್ಲ, ಪಾಸು ಆಗಲ್ಲ ಅದು.
ಅದನ್ನ ನಾವು ಹಾಕ್ಸಲ್ಲ. ಅದಕ್ಕೆ ಈಗ ಮಲ್ಚಿಂಗ್ ಪೇಪರ್ ಬೇಕಾಗಿಲ್ಲ. ನಿಮಗೆ ಬೇಕಂದ್ರೆ ನಮ್ದು ಲೆಮನ್ ಗ್ರಾಸ್ ಇದೆ, ಹುಲ್ ಕೊಡ್ತೀನಿ, ಮಲ್ಚಿಂಗ್ ಮಾಡ್ಕೊಳ್ರಿ ಬೇಕಾದ್ರೆ, ತೊಂದರೆ ಇಲ್ಲ. ಹುಲ್ ಬರುತ್ತೆ ಅನ್ನಂಗಿದ್ರೆ ಆ ಥರ ಮಾಡ್ಕೋಬೋದು, ಮಾಡ್ಕೊಂಡ್ರೆ.
ನುಗ್ಗೆಕಾಯಿ ಮತ್ತೆ ಇದನ್ನ ಕಾಂಬಿನೇಷನ್ ಮಾಡ್ಬೋದಾ? ಲೆಮನ್ ಗ್ರಾಸ್ ನುಗ್ಗೆ ಕಾಂಬಿನೇಷನ್ ಕೊಡ್ಬೋದಾ? ಇಲ್ಲ.
ಇದು ಏನಂತ ನೆರಳಾಗುತ್ತೆ ನಿಮಗೆ. ಟ್ರೀ ಬೇಸ್ಡ್ ಫಾರ್ಮಿಂಗ್ ಅಲ್ಲಿ ಮಾಡಿ.
ಓಕೆ ಓಕೆ ತೆಂಗಲ್, ಓಕೆ.
ಇದನ್ನ ತೆಂಗೆಲ್ಲ ಮಾಡಿ. ಬರುತ್ತೆ. ನುಗ್ಗೆನಲ್ಲಿ ಏನಾಗುತ್ತೆ ಅಂದ್ರೆ, ಕಾಂಬಿನೇಷನ್ ಮಾಡಿದ್ರೆ ಟ್ರೀ ಬೇಸ್ಡ್ ಫಾರ್ಮಿಂಗ್ ಮಾಡ್ಕೊಂಡು ಮಧ್ಯದಲ್ಲಿ ಅಶ್ವಗಂಧ ಮಾಡ್ಬೋದು.
ಹ್ಞೂ ಹ್ಞೂ ನುಗ್ಗೆ ಅಶ್ವಗಂಧ.
ನುಗ್ಗೆನಲ್ಲಿ. ವೀಟ್ ಗ್ರಾಸ್ ಮಾಡ್ಬೋದು, ಪುದೀನ ಮಾಡ್ಬೋದು. ಪುದೀನ ತಗೊಂತೀವಿ, ಅದೊಂದು ಹೇಳಿದೆ. ತುಳಸಿ ತಗೊಂತೀವಿ, ತುಳಸಿ ಮಾಡ್ಬೋದು. ಇವೆರಡು ಮಾಡ್ಬೋದು. ಪುದೀನ 120 ರೂಪಾಯಿ ಇದೆ ಕೆಜಿ. ರೂಟ್ಸ್ ಥರ ಹಬ್ಬುತ್ತೆ, ಕರ್ಕೆ ಗೇಕ್ ಇರಬಾರ್ದು.
ಹೌದು ಹೌದು
ಅವ್ರ ಹೊಲ್ದಲ್ಲಿ ಅವೆರಡು ಇತ್ತಂದ್ರೆ ಕಟ್ ಮಾಡಿ ಬೈಫರ್ಕೇಶನ್ ಮಾಡಕ್ಕೆ ಲೇಬರ್ ಬಿಡುತ್ತೆ.
ಹೌದು ಹೌದು
ನೀವು ಅದು ಎರಡು ಇಲ್ಲ ಅಂದ್ರೆ ಇದು ಮಾಡೋದು ಈಸಿ.
ಹ್ಞೂ ಹ್ಞೂ
ನಿಮ್ ಕರ್ಕೆ ಗೇಕ್ನ ನಾನು ಅದನ್ನ ಹಾಕಿ ಕಟ್ ಮಾಡಿ ಆ ಹುಲ್ ಸಪ್ರೇಟ್ ಮಾಡ್ತೀನಿ, ಇದು ಸಪ್ರೇಟ್ ಮಾಡ್ತೀನಿ ಅಂದ್ರೆ ಲೇಬರ್ ತಗೊಳುತ್ತೆ. ಅದಕ್ಕೆ ನಾವು ಹಾಕ್ಸಕ್ಕೂ ಕೊಡಲ್ಲ. ಏನು ಹುಲ್ಲಿಲ್ಲ, ನಾವು ಚೆನ್ನಾಗಿದೆ ಅಂದ್ರೆ ಮಾಡಿ. ಪುದೀನ ಕಟ್ ಮಾಡಿ ಒಣಗಿಸಿ ಕೊಡ್ಬೋದು. ಅದು 120 ರೂಪಾಯಿ ಬರುತ್ತೆ ಕೆಜಿ. ಅದು 1000 ಕೆಜಿ ಬರುತ್ತೆ ಒಂದು ಎಕರೆ. ಡ್ರೈನೇ ಸರ್ ಎಲ್ಲ ತಗೊಳೋದು. ನಮ್ದು ಹಸಿದು ಯಾವುದು ತೊಗೊಳಲ್ಲ ಹುಲ್ಲು, ಲೆಮನ್ ಗ್ರಾಸ್ ಬಿಟ್ಟು. ಲೆಮನ್ ಗ್ರಾಸ್, ದವನ, ದವನ ಒಂದಿದೆ, ದವನವನ್ನು ಬೆಳೆಸ್ಕೊಡ್ಬೋದು. ಈಗ ಯಾರನ್ನ ಮಾಡೋದಿದ್ರೆ ದವನ ಕೊಡ್ತೀನಿ.
ಹಾಂ ಹಾಂ
ಅದು ನಿಮಗೆ 10,000 ಟನ್ನು. ಹೆಂಗೆ ಹಾಕೋದಂದ್ರೆ ಇಲ್ಲೇ ಫೋಟೋ ತೋರಿಸ್ಬಿಡ್ತೀನಿ. 10,000 ರೂಪಾಯಿ ಟನ್ ಲ್ಯಾಪ್ಟಾಪಲ್ಲಿ ಹಾಕಿದ್ದೀನಿ.
ಅಲ್ಲ, ಇಲ್ಲಿ ನುಗ್ಗೆ ಎಲ್ಲರೂ ಹತ್ರದ ರೈತ ಕೊಡ್ತಾರದ ಇದು, ಈ ನುಗ್ಗೆ ಸೊಪ್ಪು ಇಲ್ಲಿ?
ಹ್ಞೂ ಸರ್, ಇದೆ.
ದುರ್ಗದ.
ನಮ್ದು ಕೂಡ್ಲಿಗಿನಲ್ಲಿ ಭಾಳ ಏರಿಯಾ ಇದೆ.
ಇಲ್ಲಿ ಕೂಡ್ಲಿಗೆ ಹತ್ರನಾ?
ಕೂಡ್ಲಿಗೆ ನೀವು ಬೇಕಾದ್ರೆ ಬನ್ನಿ, ತೋರಿಸ್ತೀವಿ. ಯಾರನ್ನ ಆಸಕ್ತಿ ಇದ್ರೆ.
ಬರೀ
ಕೂಡ್ಲಿಗೆ ಎಲ್ಲ ಕೊಂಡ್ರೆ.